पूछो जरा पूछो मुझे क्या हुआ है, कैसे बेकरार है, कैसा नशा है, तुमसे लगा के सजाए, तुमसे लगा के सजाए। ನಾನು ಇದನ್ನೆಲ್ಲ ಹಾಕೊಂಡು ಮೊಸರು ಮಾರಕ್ ಹೋದನ್ರಿ. ನಾಲ್ಕು ನಾಯಿ ಯಾವ ಮೂಲ್ಯಾಗ ಕೂತಿದ್ವೋ ಏನೋ ಸುಡುಗಾಡು, ಈ ನನ್ನ ಯದ್ವಾ ತದ್ವಾ ಅವತಾರ ನೋಡಿ ಬೆನ್ನ ಹತ್ತಿದ್ವು. ಓಡೋದ್ರಾಗ ನನ್ನ ಪ್ಯಾಂಟ್ ತೊಡ್ರ ಬಡ್ರ ಆಗಿ ಡಬ್ಬು ಬಿದ್ದು ನನ್ನ ಮೊಸರಿನ ಗಡಿಗಿನ ಒಡೆದು. ಈಗ ನಮ್ಮಪ್ಪ ಕೇಳಿದ್ರೆ ನಾ ಏನ್ ಹೇಳ್ಬೇಕು?
ಏ ಸರಿ, ಏ ಏನ್ ಬಿಡ್ರಿ,
ಇವ ಬಂದ.
ಏ ಬರ್ಲಿ, ಯಾಕ ಆ ಮಗನ ದಂಡ ಕಟ್ಟ ಹೋಗ್ತೇನೆ, ಬಾಯ್ ಬಾಯ್ ಒಳಗ್ ಬಾಯ್ತೀನಿ.
ಏನ್ ಬಿಡ್ತಾರಲ್ಲ? ಯಾಕೆ ದಂಡ ಕೊಡ್ಬೇಕು ಮಕ್ಕಳೇ?
ಯಾಕ ನೀ ಮಾಡಿದೇನಲ್ಲ ಈಗ?
ಏನ್ ಮಾಡಿ ಸರಿ?
ಏನ್ ಮಾಡಿ?
ಏ ಸಣ್ಣ ಹುಡುಗತಿನ ತೋಡ್ಯಾಡಿ ತೋಡ್ಯಾಕ ಬರ್ತೀರ ನೀವು?
ಬಾರ ಸಣ್ಣ ಹುಡುಗನ ನೀನ? ಏ ಬರವ, ಏನ ಐವತ್ತು ರೂಪಾಯಿ ದಂಡ ಕಟ್ಟೋಗ.
ಲೇ ನೀ ಏನಲೇ, ಎದಕ್ ಎದಕ್ ಗಾಡಿ ಕಟ್ಬೇಕು ದಂಡ?
ದಂಡ ಎದಕ್ಕೆ?
ಹ್ಮ್,
ಬಿಡಿ ಅಲ್ಲಿ ಅದು ಬೋರ್ಡ್ ಏನ್ ಬರೈತೆ ಅಲ್ಲಿ?
ಬಿಡಿ ಸೇದದ ದಂಡ ಕಟ್ಟಬೇಕೇನು? ಏನ್ ಬರ್ರಿ, ಏನ್ ಬರ್ದೈತಿ?
ಏನ್ ಬರೈತೆ ಬೋರ್ಡ್? ಆ
ನಿಷೇಧಾಗಿದ್ರೆ ಏನ್ ಬಡಿಸ್ಬೇಕಾದ್ರ ಮಕ್ಳು ಏನ್ ಬರೆಸ್ತೀರಿ? ಧೂಮಪಾನ ನೀ ಸೇದಿಸಿದೆ, ನೀ ಸೇದಿಸಿದೆ, ನಾ ಸೇದೆ, ಮುಗೀತಲ್ಲಿಗೆ. ಕೊಡಲ್ಲ, ಏನ್ ಮಾಡ್ತಿ ಮಾಡ್ಕೋದು.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ.
ಆ ನಡಿ ನೋಡ್ರಿ ಮಗ, ಸಿನಿಮಾ ಟಾಕೀಸ್ನಾಗ ಕಾತಿ ಬಿಡಿ ಸೇದಿದ್ದಕ್ಕೆ ಐವತ್ತು ರೂಪಾಯಿ ದಂಡ ಕೊಡಂತ. ಹೊಗಿ ಮ್ಯಾಗ್ ಬಿಟ್ಟಿಲ್ಲ, ನಾ ಕುರ್ಚಿ ಬುಟ್ಟ್ಯಾಗ ಬಿಟ್ಟಿನಿ. ಮ್ಯಾಗ್ ಬಿಟ್ರೆ ಇಪ್ಪತ್ತಂತ, ಬುಡಕ್ ಬಿಟ್ರೆ ಐವತ್ತಂತ. ಆ ಅಬ್ಬ ಅಬ್ಬ, ಏನ್ ಪಿಕ್ಚರ್, ಏನ್ ಪಿಕ್ಚರ್, ಪ್ರೀತ್ಸೆ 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 ಕಣ್ಣು ಮುಚ್ಚಿ ನನ್ನ ಪ್ರೀತಿಸೆ. ಯಾವ ದಾರಿ
ಏಯ್ ಏನ್ಲೇ ಅದು ಗಲಾಟೆ?
ಅದನ್ನ ಕೇಳಕ್ ನೀ ಯಾವನೇ?
ಹೋಗ್ಲಿ, ಹಾಡಾಡಕ್ ಲೈಸೆನ್ಸ್ ತಗ್ಸಿಯೇನೋ ನೀನು?
ನೀವ್ಯಾವ ಹುಚ್ಚನ ಆಸ್ಪತ್ರೆ ತಪ್ಪಿಸ್ಕೊಂಡ್ ಬಂದಿದ್ರು? ಹಾಗಾಡಕ್ ಯಾವ ಲೈಸೆನ್ಸ್ ತೆಗಿಸ್ತಾನ?
ಹಾ, ಈಗ ಎಲ್ಲದಕ್ಕೂ ಲೈಸೆನ್ಸ್ ಬಂದಾವ ಮಗನ, ಎಲ್ಲದಕ್ಕೂ ಎರಡು ಬಿಟ್ಟು.
ಎಲ್ಲದಕ್ಕೂ ಎಲ್ಲದಕ್ಕೂ ಅದಂತೀನಿ. ಇದನ್ನ ರಾತಂದ್ರೆ ಎಷ್ಟ್ ಸತಿ ಲೈಸೆನ್ಸ್ ತೆಗ್ಸೋದು? ಏನ್ ಲೈಸೆನ್ಸ್ ತೆಗ್ಸಕತ್ತೀನಿ ತಡಿಪ ಅಂದ್ರೆ ಅದೇನ್ ನಿಲ್ಲುದ ಬಿಡುದ?
ಹೋಗ್ಲಿ, ಅಲ್ಲೇನ್ ಗಲಾಟೆ?
ಇದನ್ನೇನು ಕೇಳಕ್ ನೀ
ಹಾಡೋರ್ ಮ್ಯಾಗ ದೊಡ್ಡ ಸಾಹೇಬ ನಿನ್ನ.
ಅಕ್ಕ? ಅವನವ್ರು ಹಾಡೋರ್ ಮ್ಯಾಗೂ ಸಾಹೇಬ್ರು ಬಂದ್ರ ಗೊತ್ತಾಗಲಿಲ್ಲ, ಹೊಟ್ಟೆಗೆ ಹಾಕಪ್ಪ ಬರ್ಲೆ.
ಬರೋದಿಲ್ಲ, ನಿಂದ್ರಬೇಕಿಲ್ಲೇ.
ಯಾಕ್ರಿ ಸಿನಿಮಾ ಟಾಕೀಸ್ನಂದ್ರಿ ಕದ್ದಿ ಬಿಡಿ ಸೇರಿದಕ್ಕೆ ಐವತ್ತು ರೂಪಾಯಿ ದಂಡ ಕೊಡಂತನ್ರಿ.
ಅಲ್ಲೇನ್ ಗಲಾಟೆ ಮಾಡ್ಕೊಂಬ ಏನು? ಅಲ್ಲಲ್ಲೇ ಧೂಮಪಾನ ನಿಷೇಧಿಸಿದೆ ಅಂತಂದು ಎಲ್ಲಿ ಬೇಕಲ್ಲೇ ಬೋರ್ಡ್ ಹಾಕಿರ್ತಾರೆ, ಅದನ್ನ ನೋಡ್ತೀರಿ, ಗುಟ್ಕಾ ಹಾಕೊಂತೀರಿ, ಎಲ್ಲಿ ಬೇಕಲ್ಲೇ ಉಗಿತೀರಾ, ಸಿಗರೇಟ್ ಸೇರ್ತೀರಾ, ಏನ್ ನಿಮ್ ಕತೆ?
ಬರಸ್ತೀರಿ ಯಾಕ? ಒಂದ್ ಬಂದ್ ಮಾಡಿದ್ರೆ ಮಾತ ಮುಗಿತಲ್ಲ.
ಸರ್ಕಾರ ಹೆಂಗ್ ನಡಿಬೇಕು?
ಮತ್ತ ತೊಟ್ಲನು ಇವರ ತಗೋರು, ಚೂಟವ್ರು ಮತ್ತೆ ಇವರ ಚೂಟವ್ರು. ಅದನ್ನ
ಈಗ ನಿನ್ ಮ್ಯಾಲ ಕೇಸ್ ಆಗುತ್ತೆ.
ಕೇಸ್ ಕೇಸು ಹಾ ಕೇಸ್ ಹಾಕ್ತೀಯ
ಹೌದು, ಸಿಕ್ಕಾಪಟ್ಟೆ ಹಾಕಾವು. ಅಲ್ಲಿ ಸಿನಿಮಾ ಥಿಯೇಟರ್ನಾಗ ಗಲಾಟೆ ಮಾಡಿದ್ದು, ಇಲ್ಲಿ ಹಾಡು ಹಾಡಿದ್ದು, ನನ್ನ ಎದುರು ನಿಂತ್ಕೊಂಡು ಮಾತಾಡ್ತಿದ್ಯಲ್ಲ, ಇವು ಮೂರು ಸ್ಟ್ರಾಂಗ್ ಕೇಸ್ ಹಾಕವು. ನಡಿ ಪೊಲೀಸ್ ಸ್ಟೇಷನ್ ನಡಿ.
ಪೊಲೀಸ್ ಸ್ಟೇಷನ್ ಯಾಕ ಬ್ಯಾರೆ?
ಏ
ಕೈ ಯಾಕೆ ಮೆಟ್ಟಗದರಿ ಸಾಹೇಬನ ಕಾಲ. ನಮ್ಮ ನೋಡು ಕೈ ಆಡ್ಸಿದ್ರೆ ಜಾಲಿ ಕಂಟಿ ಬಡ್ಡಿ ಮೇಲೆ ಕೈ ಆಡಿಸ್ದಂಗ ಆತ. ಕೇಸ್ ಪಾಸ್ ಅನ್ನಕ್ ಹೋಗ್ಬೇಡ್ರಿ, ಪೊಲೀಸರು ಅಂದ್ರ ನನಗ್ ಚಳಿ ಜ್ವರ ಬರ್ತಾವ್ರಿ.
ಹ್ಮ್ ಆತ ಪಾಪ ಬಡು ಕಂಡಂಗ್ ಕಾಣ್ತೀಯ.
ಹ್ಞೂನ್ರಿ, ಹಾಕೊಳಕ್ ಹಂಗಿನೂ ಇಲ್ಲ ನೋಡ್ರಿ.
ಹ್ಮ್ ಇರುವಲ್ದಕ್ಕೆ ಒಂದ್ ಹತ್ತು ಸಾವಿರ ರೂಪಾಯಿ ತೆಗಿ, ಕೇಸ್ ಇಲ್ಲೇ ಮುಗಿಸ್ಬಿಡ್ತೇನೆ ನಾನು.
ಎಷ್ಟಪ್ಪ?
ಹತ್ತು ಸಾವಿರ.
ಅವನ ಬೇಯಿಸಿದ್ನಲ್ರಿ ಅವ ಐವತ್ತು ಅವ ಊರ್ ನುಂಗಾಕತ್ರಿ, ಇಡೀ ಜಿಲ್ಲಾನ ನುಂಗಾಕತ್ತ ನಿಂತಿಲ್ಲಿ. ಕೊಡಂಗಿಲ್ಲ ಅಂದ್ರ ಆ ಹತ್ತು ಸಾವಿರ ಇಲ್ರಿ, ನೂರ ರೂಪಾಯಿ ಐತ್ರಿ.
ಪೊಲೀಸ್ ಸ್ಟೇಷನ್ ಹೋಯವ್ ನಾನು. ಮತ್ತ ನೂರ
ಹ್ಮ್
ಅದನ್ನ ನಾಷ್ಟಾ ಚಾ ಆಗುತ್ತೆ ಮುಂಜಾನೆ.
ಇವ ಯಾ ಸಾಹೇಬು ಹತ್ತು ಸಾವಿರದಿಂದ ಸೀರಾ ನೂರಕ್ಕ ಬಂದಲ್ಲ ಇವ.
ಏನ್ ಮಾಡ ಪರಿಸ್ಥಿತಿ ಹಂಗ ಹೆಂಗಿರ್ತೈತೆ ಹಂಗ ಹೋಗ್ಬೇಕ.
ಅದು ಕೊಡ್ಲಿ
ತಾ ಕೊಡು ಕೊಡು ಬಿಡು ಬಿಡು ತಾ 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 ಕೊಡು ಕೊಡು ಬಿಡು ಬಿಡು. ಏನ್ ಮಾಡಕತ್ತೀಯ?
ಕೊಡಂತಿ ಬಿಡಂತಿ ತಾಂತಿ ಏನ್ ಮಾಡ್ಲಿ?
ಇಟ್ರ ಅಲ್ಲೇ ಇಟ್ಟು ಬಿಡ್ಬೇಕು ಅದನ್ನ ಕಾಯಂ.
ತೋರ್ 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 ನಿಮ್ಮವ್ರು ತೋರ್ರಿ, ಬಡ ರೊಕ್ಕ ತಿಂತೀರಿ ನಿಮ್ಮವ್ರು, ಹುಳ ಬಿಚ್ಚ ಐತ್ರಿ ನಿಮ್ಮವ್ರು.
ಹ್ಮ್
ಯಪ್ಪ ನೀ ಇದ್ದಿದ್ದ ಕರಾದ್ರಿ ಇನ್ನೊಮ್ಮೆ ಲಂಚ ತಗೋಬೇಕಾದ್ರೆ ಯಾವ ನಿಷೇಧಾಗಿದ್ದ ಲಾರಿ ಡ್ರೈವರ್ ನೀವು ಹೆಟ್ಕೊಂಡು ಹೋಗ್ಬಿಡ್ಲಿ ಯಪ್ಪ.
ಅಯ್ಯೋ ಏಯ್ ಇನ್ನೊಮ್ಮೆಲ್ಲ ಹಿಂಗ್ ಗಲಾಟೆ ಮಾಡ್ಕೊಂಡು ಅಡ್ಡಾಡ್ಬೇಡ, ಬರ್ತೇನೆ.
ಇಲ್ಲ ಹೇಳ್ರಿ. ಓ ಸ್ಟಾಪ್, ನಿಮ್ ಗಾಡಿ ರಿವರ್ಸ್.
ಯಾಕೆ?
ಏನ್ರಿ ಓ ಕುದ್ರಿ ಬಾಲ್ದಂತ ಕೂದ್ಲದಾವ ನಿಮ್ಮ?
ಏ ಅದು ಜವಳ.
ಓ ಜೌಳ ಏನ್ರಿ ಜೌಳ?
ಹ್ಮ್ ದೇವ್ರಿಗೆ ಬಿಟ್ಟಾರ ದ್ಯಾಮವ್ವ.
ಯಾವ ದೇವ್ರಿಗೆ ಬಿಟ್ಟಾರ್ರಿ? ಎಂದ ಕಡಿತಾರ ನಿಮ್ಮನ್ನ?
ನನ್ನ ಯಾಕೆ ಕಡಿತಾರೋ?
ಐ ಮತ್ ನಮ್ಮ ಊರ ಕುರಿ ಕ್ವಾಣ ಬಿಟ್ರಿ ಇಕ್ಕರಿಸ್ತಾರೆ ಅವನ್ನ.
ಹಂಗಲ್ಲ, ನಮ್ಮಪ್ಪ ನಮ್ಮವ್ವ ಬೇಡ್ಕೊಂಡಾರ, ನನ್ನ ಮಗ ಹದಿನೆಂಟನೇ ವಯಸ್ಸಿಗೆ ಬಂದ್ಮ್ಯಾಗ ಕೂದ್ಲ ತೆಗಿಸ್ತೀನಿ.
ಇನ್ನ ಹದಿನೆಂಟು ತುಂಬಿಲ್ಲೇನ್ರಿ?
ಬಂದಾವ, ಸಮೀಪಕ್ಕೆ ಬಂದಾವ.
ನಾ ಹುಚ್ಚ ನನ್ನ ಮಗ ಅದಿನ, ಆದ್ರೆ ಇವತ್ತು ತಿಳ್ಕೊಂಡಷ್ಟು ಹುಚ್ಚ ನನ್ನ ಮಗ ಅಲ್ಲ. ಹದಿನೆಂಟಕ್ಕಿನ್ನ ಸಾಲಿನ ಮುಗ್ದಿರಂಗಿಲ್ಲ ಈ ಮಗನಿಗೆ ನೌಕರಿ ಆ ಮಗ ಕೊಟ್ಟ ಅಂತ. ನಿಮ್ದು ಆಧಾರ್ ಕಾರ್ಡ್ ಐತೇನ್ರಿ?
ಆಯ್ತಲ್ಲ, ಎದಕ್ಕ
ತೋರಿಸ್ರಿ ಸ್ವಲ್ಪ. ಯಾಕೋ ವ್ಯವಹಾರನ ಬೇರೆ ಅನ್ಸಕತ್ತ ನೀವು.
ನಿನಗೆ ಎದಕ್ ನಾ ತೋರ್ಸ್ಬೇಕ್ಲೇ ಆಧಾರ್ ಕಾರ್ಡ್ನ?
ಮುಸಡಿ ಮುಸಡಿ ತೋರಿಸ್ರಿ.
ನೂರು ರೂಪಾಯಿ ಕೊಟ್ಟು ಸುಮ್ಮನೆ ಹಿಂದೆ ನೋಡ್ಕೊಂಡು ಹೋಗತ್ಲ.
ಇಲ್ಲ, ನಾ ನೂರು ರೂಪಾಯಿ ಕೊಟ್ಟಿನಿ, ಮುಂದ ನೋಡವನ.
ಈಗ ತೋರ್ಸಬೇಕ?
ಹೌದು, ಬೇಕಾದ್ರೆ ಇನ್ನೊಂದ್ ನೂರು ತಗೋ, ಮುಂದ ತೋರಿಸ್ಬೇಕು. ಬ್ಯಾಡ, ಇನ್ಯಾಡ್ ನೂರು ಮುನ್ನೂರು ಅಲ್ಲಿ ನಮ್ಮ ಮುಂದಿನ ತಾ ನಿಮ್ಮವ್ರ.
ಏ
ಅಯ್ಯ ಮೊನ್ನೆ ಗೋವಾದಾಗ ಹೋದ್ರೆ ನಮ್ಮ ಹಡಗ್ ಮುಳುಗಿಲ್ಲ, ಇಲ್ಲಿ ಮುಳುಗುತ್ತೇನೆ.
ಆ ಬಿಡು.
ನಾ ಓ ನನ್ ನನ್ ರೊಕ್ಕ ನನ್ ರೊಕ್ಕ ತಾ ನನ್ ರೊಕ್ಕ ತಿಂದವ್ರು ಯಾರು ಉದ್ಧಾರ ಆಗ್ಯಾರೋ?
ಏಯ್
ತಾಳಿ ಕೊಟ್ಟು ಅಣ್ತಂದ್ರ ಗುದ್ದಾಡ್ಕೊಂತ ಅಡ್ಡಾಡಕತ್ತಾರು.
ನಿನ್ನ ಹತ್ರ ಇದ್ರು ಬೇರೆ, ನನ್ನ ಹತ್ರ ಇದ್ರು ಬೇರೆ, ನಾವಿಬ್ರು ಒಂದೇ ತಾನೆ.
ಎಷ್ಟ್ ಚಂದ ಬೂಚ್ ಬಡ್ದು ನೋಡ್ರಿ ಆಕಿ. ಮುಂದ್ ಮಾತಾಡ್ರಿ ಬಾರ್ದು ನಾನು. ಈ ರೊಕ್ಕ
ನಿನ್ನ ಹತ್ರ ಇದ್ರು ಒಂದೇ, ನನ್ನ ಹತ್ರ ಇದ್ರು ಒಂದೇ.
ಈ ಮಾತಿಗೆ ನೀವು ಹೊಸ ಮಂದಿ ಸಾಕ್ಷಿ ಇದ್ದೀರ. ನಾಳೆ ಜಗಳ ಹತ್ತಂದ್ರ ಕಾಕ ನಿನ್ನ ಹತ್ರನ ಬರೋ ಮಗನ, ನೀನ ಬಗೆಹರಿಸ್ಬೇಕು. ಅವೇ ಬೆಟ್ಟೆ ಭಾಳ ದಿವಸ ಆಗಿತ್ತು, ಹೊಟ್ಟೆ ಹುರುಪಾಗಿಲ್ಲ, ಸ್ವಲ್ಪ ಹುರುಪ್ ಮಾಡಲ್ಲ.
ಹೌದಾ?
ನೀ ಮುಟ್ಟಿದರೆ ಸೂಸಿ, ಮಾಡಿದರೆ ಸೂಸಿ, ಕೈ ಕೈ ಸೋಕಲ ಮೈ ಸುಮ್ಮನೆ ಏನಿದು ಆಪತ್ತು.
ನೀ ನೋಡಿದರೆ ಸಾಕು
ಚಂದನ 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 ಹೊಸರಾಗ ಹೊಸಬಾಳ ನಾ ಮೆಚ್ಚಿದ ಹುಡುಗಿ ರಣಧೀರ ಜಯಸಿಂಹ ತೋರುವೆನು ಬೆಳಗಿ. ನೀ ಮುಟ್ಟಿದರೆ ಸೂಸಿ, ಮಾತಾಡಿದರೆ ಕೂಸಿ. ಕೈ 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 ಕೈಯ ಕಚ್ಚ ಸಡ ಸಡ.
ಅಪ್ಪ ಏ ಏ ಯಾರು ನೀವು? ಗಂಡ ಗಂಡಸ ತಪ್ಕೊಂಡು ನಿಂತಿರ್ ದಾರಿ ಮ್ಯಾಗ ಯಾರ್ಲೇ?
ಸರ್ ಸರ್
ಹಾ ಹಂದಿ ಮಾಡಿ ಇಲ್ಲೇ ನಮ್ಮ ವಿಶೇಷ ನಾಕ. ಏ ದಾರಿ ಇಟ್ಟರೆ ನಿಂದ್ರು ಅದಾಗ.
ನೋಡ್ರಿ, ನಾವು ಹುಡ್ದಾಗಿನ ದಾರಿ ಬಿಟ್ಟಿಲ್ಲ.
ಹಾ
ಹೊಳ್ಳ ಮುಳ್ಳ ಬಿಡ ಅಂತಂದ್ರ ನಾ ದಾರಿ ಬಿಟ್ಟನಂದ್ರ ನೀ ಕಚ್ಚಾ ರೋಡ್ ಹುಡ್ಕ್ಯಾಡ್ಬೇಕಾಗತ್ ನೋಡು.
ಪಾ ಆತ ಸಂದಿಗಾರ ಹೋರಿ ಎತ್ತಾಗ,
ಸಂಧ್ಯಾಗ ನೀರ್ ಬಂದಾವ ಬಿಡ್ರಿ,
ಜಾಲಿ ಕಟ್ರೆ ಹೋರಿ ಎತ್ತಾಗ.
ಮುಳ್ಳು ಚುಚ್ಚು ತುಂದಿ.
ಹ್ಮ್ ಅಲ್ಲೇ ಸೈಡ್ ಸರ್ ಹೋಗ್ಬಿಡ್ರಿ ಎತ್ತಾಗ.
ಹ್ಞೂ ಏ ಹೆಂಗಾದ್ರ ಗೀತಾರ ಹೊಡಿತಾವ.
ಬರ್ಬ ಮನೆಗಾರ ಹೋಗ್ರಿ ಎತ್ತಾಗ.
ಮನಿಗೋಲಿ ಚಾವಿತಾರೆ
ಮನೆ ಹೋಗ ತೋ ಚಾವಿ. ಏ ನಮ್ಮ ಮನಿನ
ನಮ್ಮ ಮನಿ ಮನ್ನಿ ಮಳಿ ಬಿದ್ದಾವ್ರಿಪ್ಪ.
ಏ ಯಾವ ನೀನ?
ಏ ಯಾಳೆ ಕಿರಿಕಿರಿ ಅಲ್ಲಿ ಮಾಮ ಬಂದ ಮಾಮ ಬಂದ.
ನಾನು ಅವಾಗ ಮೊಣಕೈ ತುರ್ಕಿನ ಬಾಯ ಮಾಮ ಅಂದ್ರ ನೀ ಯಾವ ಸೀಮೆ ಅಳಿಯ, ನಾ ಯಾವ ಸೀಮೆ ಮಾಮಲ್ಲ ನಿನಗ?
ಯಾಕ್ರಿ ಅದು ನೀವು ನಿಮ್ಮ ನಾ ನೀವು ಸಣ್ಣವಿದ್ದಾಗ
ಹ್ಞೂ ನಾ ಸಣ್ಣ ನಾ ಸಣ್ಣವ.
ಅಲ್ಲ, ನಾ ಸಣ್ಣವಿದ್ದಾಗ ನಮ್ಮ ಮನೆ ಮುಂದೆ ಹಾದು ಹೋಗಿದ್ರು ಗೊತ್ತೈತೇನ್ರಿ, ರಿತಿಕ್ ರೋಷನ್ ಹೊಂಟಂಗ.
ಹಾ ಲೇ ಋತಿಕ್ ರೋಷನ್ ಲೇ ಅಂಬರೀಷ್ ಲೇ, ಅದು ಹಿಂಗ ಹೋಗೋದು
ಹಾ ನಿಮಗ್ ಪರಿಚಯ ಇಲ್ಲ, ಚೆಕ್ ಮಾಡಿದ್ನಿ ನಾನು.
ಹ್ಯಾಂಗ?
ಹೋಗಿದ್ರಲ್ಲ ಅವಾಗ ನಮ್ಮವ್ವ ಅಂತಿದ್ಲು, ನೋಡು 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 ಮಗ, ನಿನಗೆ ಹೆಣ್ಣು ಕೊಡೋ ದೇವ್ರು ಹೆಂಗ್ ಹೊಂಟೈತ್ ನೋಡು ಅನ್ನೋಕಿ.
ಹಾ ಏನಂತ?
ನೀ ಮುಂದೆ ಹೋಗಿದ್ದಲ್ಲ ಮಾಮ, ಬಾಹುಬಲಿ ಹೋದಂಗ ನಾ ಹಿಂದ ಕಟ್ಟಪ್ಪನ ಗತೆ ಬಗ್ಗಿ ಆ ನಿನ್ ಪಾದ ಕತ್ತಿ ಧೂಳು ತಗೊಂಡು ಎಲ್ಲೂ ಹಚ್ಕೊಂತಿದ್ನಿಪ್ಪ ನಾನು.
ಹಾ ಹಾ ಎಲ್ಲಿ ನೆನ್ಪು ಮಾಡ್ಕೊ.
ಹಾ ಅಣಿಗೆ ಅಣಿಗೆ
ಅಣಿ ಹಚ್ಕೊಂಡಿಲ್ಲ. ಏ ಎಲ್ಲಿ ಹೊರದ ಸರ್ಕಲ್ ಬರ್ತೇವೆ.
ಮತ್ತೆ ಹಂಗೆ ಇರ್ತದ.
ಏ ಯಾವಲ್ಲ ಯಾವ
ಏ ಅವಪ್ಪ ಅನ್ಬೇಡ, ದೊಡ್ಡ ಸಾಹೇಬ ಅದನವ, ಹೊಲದ ಮೇಲೆ ಸಾಹೇಬ ಅದನ.
ಅಂದ್ರ ಹೊಲದ ಸಾಹೇಬ
ಏ ಹೊಲದ ಮೇಲೆ ಮಾಮ, ಈ ಹೊಲ ಇಲ್ಲಾರ್ದವ್ರು ಹೊಲ ಕೊಡ್ತಾರ, ಮನಿ ಇಲ್ಲಾರ್ದವ್ರು ಮನಿ ಕೊಡ್ತಾರ, ಹೆಂಡ್ರು ಇಲ್ಲಾರ್ದವ್ರು ಹೆಂಡ್ರು ಕೊಡ್ತಾರ, ಮಕ್ಳು ಇಲ್ಲಾರ್ದವ್ರು ಮಕ್ಳು.
ಅಂದ್ರ
ನೀ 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 ಬಾಬಾ ಒಂದ್ ಎರಡು ಚಾವಿ ಕೈಯಾಗ ಇಟ್ಕೊಂಡು ಅಡ್ಡಾಡ್ನಿ, ಯಾವಾಗ ಏನ್ ಬರ್ತದೆ ಗೊತ್ತಾಗಲ್ಲ ನಿನಗ.
ಏಯ್ ಏನ್ ತಿಳ್ಕೊಂಡಿದೆ?
ಇಡಿಸು
ಹೆಂಡ್ರಿ ಹೆಂಡ್ರಿ
ಮೊದ್ಲೇ ಹೇಳಿದ್ದೆವು ಕಿವಿ ತೂತ ಹೋಗ್ಲಿಲ್ಲ.
ಅವ್ ಯಾವ ಹೋಗಲ್ಲ. ಹೆಂಡ್ರಿ ವಿಷಯ ಬಂದು ತೂತ್ ಮುಚ್ಚಿದ್ರು ಓಪನ್ ಆಗಿ ಹೋಗ ನೋಡು. ನನಗ ನಾಲ್ಕು ಮಂದಿ ಹೆಂಡ್ರಿ ಕೊಡ್ಸ.
ಏ ನಾಲ್ಕು ಹೆಂಗ್ ಸಾಲ್ತವ್ರಿ ನಿಮ್ಗೆ ಈ ವಯಸ್ಸಿನಾಗ? ಒಂದ್ ಐದ್ ತಗೋರಿ.
ಐದು ಅದಕ್ಕೆ
ಹ್ಮ್, ನಾಲ್ಕು ಹೊರಕ ಒಂದ್ ಲಾಪ್ ಲಾಪ್ ಹೊಯ್ಕೊಳಕ. ಅಯ್ಯೋ ಬಿಟ್ಟ ಬಿಟ್ಟ
ಏಯ್ ಅಂದ್ರೆ ಹೆಣ ಹೊರಗಡೆ ನಿಂತೆ ಎಲ್ಲೇ ನಿನ್ನ.
ಮತ್ತ ಅದ ಮತ್ತ
ಈಗ ನಾಲ್ಕ ಮಂದಿ ಸಾಕ. ಅವ್ರು ಓಡ್ ಹೋದ ಮತ್ ನಾಲ್ಕು ಮಂದಿ ಕೇಳ್ತಾರೆ.
ಅಂದ್ರ ಓಡೋಗ್ತಾರ ನಿಮ್ಗೆ ಮೊದ್ಲ ಗ್ಯಾರಂಟಿ ಐತಿ.
ಹೌದು
ತಗೊಂಡ್ ಏನ್ ಮಾಡ್ತಿ? ಹೊಲ ಮನೆ ಅಷ್ಟ.
ಹೊಲ ನಿಂಗೆ ಯಾರು ಕೊಟ್ರಣ್ಣ?
ಅಯ್ಯ ನಾ ಬಿಟ್ಟಿಲ್ಲ, ಎಷ್ಟು ದಿವಸ ಆತ್ ನಾ ಬೆನ್ನ ಹತ್ತಿ, ನಾ ಸಡ್ಲ ಬಿಟ್ಟಿಲ್ಲ ಮಗ.
ಹ್ಞೂ ಹ್ಞೂ ಹೆಂಗ
ಎಲ್ಲಿ ಬೆಟ್ಟ ಹಾಕರ್ ಗಂಟೆಗಳ ಸರ್ ಕೊಡ್ರಿ ಕೊಡ್ರಿ, ಅದಕ್ಕೆ ಅದಕ್ಕೆ ಕೊಡ್ರಿ.
ಬ್ಯಾಡ ದಾರಿ ಮ್ಯಾಗ ಆತನೇ ಹೋಗು.
ಏ ಅವ್ರಿಗೆ ಹೇಳಿದ್ ಮುಂದೆ ಹೇಳತ್ತೀನಿ.
ಓ ಅವ್ರಿಗೆ
ಈಗ ದೊಡ್ಡ ಮನಸ್ಸು ಮಾಡಿ ಮೂರ್ ಎಕರೆ ಪಡಭೂಮಿ ಕೊಟ್ಟಾರ ಮಾಮ, ನಡಬಾರಕ್ಕೆ ಕೆನಾಲ್ ಇದ್ದಿದ್ರಿ.
ಮೂರ್ ಎಕರೆ ನಡ್ಬರ್ಕ ಕೇಳಲ್ಲ ಅದಕ್ಕ.
ನಮಗೆ ಈ ಕಡೆನೂ ನೀರಾವರಿ ಬೇಕು, ಈ ಕಡೆನೂ ನೀರಾವರಿ ಬೇಕಪ್ಪ.
ಹಾ ಯಾಕೆ?
ಹ್ಮ್ ಆಮೇಲೆ ನೀವೆಲ್ಲ ನೀರ್ ಪಂಪ್ ಸೆಟ್ ಹಚ್ಚಿ ಹಾಸ್ತಿರೋದಿಲ್ಲ, ನಾಂಗಲ್ಪ ಕೆನಾಲ್ದಾಗ ಹೋಗಿ ಹಿಂಗ್ ಹೊಂಟು ಬಿಡ್ತೀರಿ.
ಹ್ಮ್ ಹೌದು.
ಆ ಕಡೆ ಹೊಲ್ದಾಗ ನೀರು, ಈ ಕಡೆ ಹೊಲ್ದಾಗ ನೀರು.
ಹಾ ನನಗೊಂದು ಮೂರ್ ಎಕರೆ ಹೊಲ ಕೊಡಸ, ನನಗೂ ನಡಬರಕ ಕೆನಲ್ ಇರ್ಬೇಕು.
ಈ ವಯಸ್ಸಿನ ಹೊಲ ತೊಗೊಂಡು ತೂಕ್ಯಾಕರ್ತ ಬಿತ್ತೇರಿ ಮಾಕ ಬುಡ್ಡೆ
ನಾ ಏನಾರ ಮಾಡ್ತೀನಿ ಹಿಂಗೆ ಇರ್ಬೇಕು.
ಆಗಲ್ರಿ.
ನನ್ ಕಡೆ ಆಗ್ಲಿಲ್ಲ ಬ್ಯಾಡ ಬಿಡು. ನಾಲ್ಕು ಮಂದಿ ಆಳು ಹಚ್ಚಾರ ಅವ್ರು ಮಾಡಕ್ ಬಿಡೋರ. ಅವ್ರು ಹೆಂಗ ಕೆಲಸ ಮಾಡ್ತಾರ ಮುಂದ್ ಕುಂತ ನೋಡವ.
ಅಲ್ಲಿಂದ ಅದೇ ಆಪ್ಷನ್ ಉಳ್ದೈತಿ. ಒಂದ್ ನಿಮಿಷ ತಡ್ರಿ ಸಾಹೇಬ್ರ, ಇವ ನಮ್ಮೂರ್ ಕಂಟೆ ಅಂತ ಹೇಳ್ರಿ.
ಏ ಕಂಟೆ ಅಂತಲ್ಲೋ, ಕಂಟಪ್ಪ ಗೌಡ ಮರ್ಯಾದೆ ಕೊಡು. ಮಾಜಿ ಚೇರ್ಮನ್, ಮುಂದೆ ಎಂ ಎಲ್ ಎ ಕ್ಯಾಂಡಿಡೇಟ್.
ಎಲ್ಲಿ ಎಲೆಕ್ಷನ್ ನಿಂತ ಠೇವಣಿ ಕಳ್ಕೊಂಡಿದ್ದೀಪ ನೀ?
ಏ ದೇವನೇ ಕಳ್ಕೊಳ್ಳಿ, ನಿಮ್ಮ ಮ್ಯಾಗ ನಿಲ್ತೀನ.
ಅವ್ರಿಗೆಲ್ಲ ಏನ್ ಕಡಿಮೆ ಇರುತ್ತೆ ಅಂತ ಪುಕ್ಸಟ್ಟೆ ಕೊಡ್ತಾರ ಮಾಮ. ಏನು ಇಲ್ಲ ನನ್ ಮಗ ಕುತಾ ಚಾಪ್ ನನ್ ಮಗ ಅನ್ಬೇಕು.
ಹಿಂಗ ಬೇಕು ಕೇಳ.
ನಿಂಗ್ ಹೊಲ ಬೇಕಲ್ಲ, ಚುಮ್ಮಿರ್ ನೀ. ಇವ ನಮ್ಮೂರ್ ಕಂಟೆ ಅಂತ ಹೇಳ್ರಿ, ಊರ್ ಪಿಂಡ್ರಿ ಮಗ.
ಬೈಬೇಡ,
ಹೊಲ ಹೊಲ ಹೊಲ.
ಬೈ ಬೈ ಬೈ
ಇಲ್ಲಿ ಅವ್ರ ಮನೆಗೆ ಇವ್ರ ಮನೆ ಮುಸ್ರಿ ತಿಕ್ಕಿ ತಿಕ್ಕಿ ಜೀವನ ನಡೀತಾನ್ರಿ ಮಗನ್ ಮಗ.
ಲೇ
ಹೊಲ ಹೊಲ.
ಬೈ ಬೈ
ಇಲ್ಲೇ ಬಸ್ ಸ್ಟ್ಯಾಂಡ್ ಪೈಖಾನ್ಯಾಗ ಮೂರ್ ರೂಪಾಯಿ ತಗೊಂಡ್ ಡಬ್ಬಿಗೆ ನೀರ್ ಹಾಕ್ತಾನ್ರಿ.
ಅಲ ಇಷ್ಟಕ್ಕೆ ಆದ ಹೊಲ ಡಬ್ಬಿ ಬೈ ಬೈ.
ಹೊಲ ಕೊಚ್ಚ ಬಿಡ್ರಿ ಸರ್.
ಅನುಕೂಲ ನೀ ತಿಳಿದು ಮಾತಾಡ್ತೀಯೋ ಅಥವಾ ತಿಳಿಲಾರ್ದೆ ಮಾತಾಡ್ತೀಯೋ?
ಹ್ಮ್ ಇತ್ತಿತ್ಲ ಹುಚ್ಚ ಹಿಡಿದ್ರ ಸುಮ್ಮನೆ ಒಬ್ಬನ ಮಾತಾಡ್ತಿರ್ತೀನಿ ಕಾರ್ ಹೊಡ್ಕೊಂತ ಹೊಂಟಾಗ.
ನೋಡು, ಎಂತಿಂತ ವಯಸ್ಸಿನ ಹುಡುಗರ ಬೀಜ ತಗೊಂಡು ಭೂಮಿಯಾಗ ಬಿತ್ತಿದ್ರೆ ದೌಡ್ ಮಾಡಿ ಮಳಿ ಕೇಳಲ್ಲ.
ಹ್ಞೂನ್ರಿ, ನಮ್ ಬೀಜನ ಪಾಲ್ಟ್ ಆಗಿ ಒಂದ್ ಮನೆ ವಾಪಸ್ ಕಳಿಸಿದ್ರು.
ಮತ್ತೆ ಈಗ ಹೋಗಿ ಹೋಗಿ ಈ ಮುದುಕುಗ ಏರಿ ಹೊಲ ಕೊಟ್ರೆ ನಮ್ಮ ಭೂಮಿ ಹಾಳು ಮಾಡಂಗಿಲ್ಲ, ಅವನು ಕೊಡಕ್ ಆಗಲ್ಲ ಅಂತ ಹೇಳು.
ನೀನು ನೀನು ಕರೆ ಮನುಷ್ಯರ ಮಗ ಆಗಿದ್ರ ನೀ ವಿಷ ಕುಡಿದು ಉರ್ಲಾಕೊಂಡು ಮತ್ತು ಹೊಳೆ ಯಾರು ಸಾಯ್ಬೇಕು ನೀ?
ಇಷ್ಟು ಯಾರು
ಏನ್ ನಿನ್ ಬೀಜನ ಪಾಲ್ಟ್ ಅದಾವ ಅನ್ನಕತ್ತಾರ ಅಲ್ಲಿ.
ಯಾರು? ಏ ನೀ ನೀವು ಹೊಲಾರ ಕೊಟ್ಟು ನೋಡ್ರಿ, ಬಿತ್ತು ವಾರ ಬೀಜ ಬಿತ್ತಿದೆ ಮೂರ್ ಮೂರು ನಾಲ್ಕು ಟಿಸ್ ಹೊಡಿಬೇಕು ಗೊಂಜಾಳ್ತೀನಿ.
ವಯಸ್ಸಿನಾಗ ಹೊಡಿತಿದ್ವು, ಈಗೇನ್ ಮಾಡ್ತಾವ ಗೊತ್ತಿಲ್ಲ.
ಏ ಈಗ ಹೊಡಿತಾವ
ಕೊಚ್ಚ ಬಿಡ್ರಿ ಹೊಳಿ ಹೊಯ್ಕೊಂತ ಕೆಲ್ಸ ಆತ್ ಮಾಮ.
ಇಷ್ಟು ಕೇಳ್ಬಿಡು.
ಆತ ಸರಿ ಸರಿ ಹೊಲ ತೋರ್ಸಿ. ನಾ ಬೀಜ ಬಿತ್ತ ಹೊಲ ತೋರ್ಸಿ.
ಆಮೇಲೆ ಕಿಸೆದಾಗ ಇಟ್ಕೊಂಡು ಅಡ್ಡಾಡ್ತಾನೆ ಹೊಲಾನ, ಕೊಡ್ತಾನ ಕೇಳ್ತಾನ.
ಎಟ್ಟು
ಐತಿ
ಏನ್ ಚಿಲ್ಲರ್ ಸಾಹೇಬ ಅವ? ಐದು
ಕಡಿಮೆ ನಾವು ರೇಟ್ is ಮೊದ್ಲ ಜಾಸ್ತಿ ಮಾತಾಡಲ್ಲ ನಾವು.
ಕಡಿಮೆ ಆತ. ನಾವ ಕೈ ಕೊಟ್ಟು ಹಗ್ಗ ಕಟ್ಟಿಸ್ಕೋತೀವಿ.
ಐದು ರೂಪಾಯಿ ಕೇಳೋದ ಕಿಮ್ಮತ್ತಿಲ್ಲ
ಅದಕ್ಕಿನ್ನ ಇಪ್ಪತ್ತೈದು ಯಾಕೆ ಎರಡು ಮಿರ್ಚಿ ಒಂದ್ ಗಿರ್ಮಿಟ್ ತೊಗೊಂಡು ನಿಮ್ಮ ಮಾಹಿತಿ ತಿನ್ನಿಸ್ಕೊಂಡ್ ಕುಂದ್ರದನ್ನ ಐವತ್ ಸಾವಿರ ಅಂದಿದ್ದ.
ಐವತ್ತು ಸಾವಿರ
ಐವತ್ತು ಸಾವಿರ.
ಹೌದೌದು, ಐವತ್ತೈದು
ಹಾ ಅಯ್ಯೋ ನಿಮ್ಮಪ್ಪ ಹಾ ಐಕ್ಯ ಅದ ತಾಯಿ ತೋರ್ಸು.
ಫೋನ. ಅಯ್ಯೋ
ಎಂತೆಂತ ಹೇಳ್ತಾವ ಇದನ್ನ ನೋಡಿದ್ರ. ಇದು ನೀಲಿ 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 ಇದು ಹೆಂಗ್ ಹೇಳ್ತಿ?
ನಂದ ಅದ ಕೈ ಕೂಡ ಹೇಳ್ತೀನಿ ಯಾವತ್ತ ಮೊದ್ಲು ಯಾ ಯಾಕೆ ಶಕ್ತಿ ಐತಿಲ್ಲ ಏ, ಏನ್ ಮಾಡತ್ತಿ?
ತಡಿ, ತೌಡಿ ಕಾಲ್ ಕೊಟ್ಟು ಎಬ್ಸುಮಂತ
ಅವ ಅರ್ಜುನ ಆಗ್ಯಾವಲ್ಲ ಒಳಗ ಹಂಗ ಹೋಗ್ಬಿಡ್ಲಿ ನಾನು. ಏ ಹೇಳ್ತೀನಿ
ನೋಡ್ರು, ನಮ್ ಸುರು ಸುರು ಬತ್ತಿ ಆಗ್ಯಾನ ಮಗ.
ನಂದಲ್ಲಿ ರೊಕ್ಕ ಸಾಕ್ಷಿ ಐತ.
ಏನ್ ಸಾಕ್ಷಿ? ಏನು?
ಅದ್ರಾಗ ಗಾಂಧಿ ಮುತ್ತೆ ಇದ್ದ ನಂದು, ನಿಮ್ಮ ಮುತ್ತೆ ಐತೆ ನಿಂದು.
ಹ್ಮ್
ನೋಡ್ಬೇಕಾರ
ಎಲ್ಲ ನೋಟ್ನ ಗಾಂಧಿ ಮುತ್ತೇನೆ ಇರ್ತಾನ, ನಮ್ ನಮ್ ಮುತ್ತೆ ಇರ್ತಾನೆ.
ಐವತ್ತು ಸಾವಿರದ ಕಿಮ್ಮತ್ ಐತಿಲ್ಲ.
ಏ ನಡಿ ಅಣ್ಣ ನಡಿ, ಲಕ್ಷ ಗಟ್ಲೆ ಕೊಟ್ರೆ ಮೂವತ್ತು ನಲ್ವತ್ತು ಪ್ಲಾಟ್ ಸಿಗವಲ್ಲ ಈಗ.
ಆ
ಐವತ್ ಸಾವಿರಕ್ಕೆ ನೂರ್ ಎಕರೆ ಮಾಮ. ಅವ್ವ ನನ್ನ ಬದುಕು ಕೆನಾಲು.
ನಡುವರ್ಕಿರಲ್ಲ ಅಲ್ಲೇ ತಿಳಿ ಅಪ್ಪ ನೋಡು. ತೋಳಿ ಮೇವ್ ತರ್ಬೇಕಂತ ಐವತ್ತು ಸಾವಿರ ಇಟ್ಟಿದ್ನೆ.
ತಾತ ಮೇ ತಗೊಂಡು ಏನ್ ಮಾಡೋ ನೀತಿ? ನಾನು
ನಾಯಕಲ್ಲಿ ಎಮ್ಮಿಗೆ ಹೆಸರು ಹಾಕೊಡ್ತೀನಿ.
ಸಿ ಸಿ ಕ್ಯಾಮ್ರಾ ಐತಲ್ಲಿ, ಸಿ ಸಿ ಕ್ಯಾಮ್ರಾ.
ಏನೈತೆ ಏನ್ ಅವ್ಬೇಕು ನನ್ನ ಮಕ್ಕಳದಾರು ಬೇರೆ ಜಾಗ ಇರ್ಲಿಲ್ಲ.
ಯಾಕಪ್ಪಿ ಏನ್ ಓ ಚಿತ್ರ ನೋಡ್ತಾವಲ್ಲ ಕ್ಯಾಮ್ರಾ.
ಶಿಷ್ಯ ಅಲ್ಲಿ ಇಡೋದಲ್ಲ. ಓ ಅದ ನಾನೇ ಇರ್ತಿಲ್ಲ ಹಿಂಗ್ ನಾನು
ಹಾ ಏ ನಿನ್ನ ಒಯ್ತಾರ ನೋಡು ಮೊದ್ಲು ಲಂಚ ಕೊಟ್ಟನಂತಂದು.
ಹೋಚ್ ಕೊಡ್ತೀನಿ ಹಂಗ ಬೇಡಪ್ಪ.
ತೋರಿ ಸರ್, ತೋರಿ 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 ತೋರಿ.
ತಾತ, ಏನು ತಗೋರ್ ತಗೋರ ಅಂದ್ರೆ ನೀನ ಕುಡ್ಕೊಳಕತ್ತಿಯಲ್ಲ?
ಹುಚ್ಚಿ, ನಾನು ನೀನು ಪ್ರೀತಿ ಮಾಡ್ತೀವಿ ಅಂದಾಗ ಈ ರೊಕ್ಕ ನನ್ನ ಹತ್ರ ಇದ್ರು ಅಷ್ಟ, ನಿನ್ನ ಹತ್ರ ಇದ್ರು ಅಷ್ಟ.
ಹೌದು,
ಸಾಕ್ಷಿ ಇದ್ರಿಲ್ಪ ಇಂಥ ಟೈಮಿಗೆ ಇಡ್ತೀನಿ ನಾನು ನಿಮ್ಮನ್ನ.
ಇಷ್ಟೊಂದು ದುಡ್ಡು.
ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ ಒಂದಮ್ಮ, ಇದು ಕೆಂಪು ಲಕ್ಷ್ಮಿ, ಅದು ನೀಲಿ ಲಕ್ಷ್ಮಿ ಅನ್ಬಾರ್ದು, ಜಮಖಂಡಿ ಲಕ್ಷ್ಮಿ.
ಆಯ್ಬೇಲ್ ರೆಸ್ಟ್ ಮಾಡ್ತಿರ್ತೀನಿ. ಬರುವಾಗ ಒಂದು ಅಮಿತಾಬ್ ಬಚ್ಚನ್ ಜಯ ಬಾದುರಿ ಹಂಗೆ ತಿಪ್ಪೇರುದ್ರ ತಗೊಂಡು.
Okay sir, yes sir, bye sir.
ಏ ಅನಾನುಕೂಲ ಬಾಯಿ ಇವ್ರೆಲ್ಲ ಯಾವ ಬಂದ್ರ ಊರಿಗೆ?
ಯಾರು
ಅಮಿತಾಬ್ ಬಚ್ಚನ್, ಜಯ ಬುದ್ರಿ, ಆ ಈಕೆ ಬರ್ತಾಳ ಸನ್ನಿ ಲಿಯೋನ್.
ಯಪ್ಪ? ಜೈ ಬುದ್ರಿ ಅಲ್ವಾ ಯಪ್ಪ? ಯಾರು? ಇಲ್ಲ, ಅವ್ರವ್ರು ಮಿಯಾ ಖಲೀಫಾ ಬಂದಾಳ.
ನಮ್ಮನೆ ಹುಟ್ಟಿ ಕಳ್ಸಕ್ಕಿನ
ಏ ಅವ್ನು ಅವ್ರು ಅಲ್ಲಿ ಇವರು ಅಮಿತಾಬ್ ಬಚ್ಚನ್ ಅಂದ್ರೆ ಅವ್ರಲ್ಲ, ಇಲ್ಲೇ ಫ್ರಿಜ್ ನ ತಣ್ಣ ಕುಂತಿರ್ತಾರೆ.
ಯಾರು?
ನಾ ಕೊಟ್ಟು ಫೀಲ್ the punch ಬುರ್ರದ್ ಬಸವಣ್ಣ.
ಓ ಬೀರ್.
ಹ್ಮ್
ಮತ್ತೆ ಜಯ ಬುದ್ರಿ ಅಂದ್ರೆ
ಗೊತ್ತಾಚ ಪೋಟಿ
ಮತ್ತೆ ಇದು ತಿಪ್ಪೆ ರುದ್ರ ಅಂದ್ರೆ ತಿಪ್ಪೆ ಇರ್ತಾವ.
ಕೋಳಿ ಏನ್ ಮಾಡ್ತಾವ? ಅವರೇ ತಿಪ್ಪೇರುದ್ರ ಎಲ್ಲ ಮಾಡ್ತಾರ.
ಅಂದ್ರೆ ಇವ್ರು ಕುಡಿತಾರ ತಿಂತಾರ.
ಅವ್ರದ್ದು ಹಾಳಾಗೋಲಿ. ಕಂಟೆಪ್ಪ ಕಂಟೆಪ್ಪ ಕಂಟೆಪ್ಪ, ನಿನ್ ರೊಕ್ಕ ಹೆಂಗಪ್ಪ?
ಏನಪ್ಪ ಏನಪ್ಪ ಏನಪ್ಪ, ಮೂರ್ ಎಕರೆ ಹೊಲ ನಡಬರ್ಕ ಕೆರೆಲ್ಲ ಬರ್ತೈತಲ್ಲಪ್ಪ.
ನೋಡ್ರಿ ಮಗ, ಎರಡ್ ಕಡೆ ನಿಧಿ ಇಟ್ಟು ಬಂದನಂತ ಹೋಗಿ. ಗಂಟೆಪ್ಪ ಗಂಟೆಪ್ಪ ಗಂಟೆಪ್ಪ, ನಿನ್ನ ಮಗಳು ಯಾರಿಗಪ್ಪ?
ಏನಪ್ಪ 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 ನಿನಗಪ್ಪ.
ಹೋಪ.
ಏ ಎಲ್ಲ ನನ್ನ ಬಾಯಿ ಹೇಳಿಸ್ಕೊಂತಿಲ್ವ? ನನ್ನ ಮಗಳು ಬೇಕಾ ಮಗನ? ಬಾ ಮಗಳಂತ ಮನೆ ಕಡೆ ಕಾಲ ಮುರಿತಿ. ನನ್ನ ಮಗಳೇ ಇಲ್ಲ ಮನ್ಯಾಗ. ಮೂರ್ ಎಕರೆ ಹೊಲ ನಡಬರ್ಕ ಕೆನಾಲ.
ಅನುಕೂಲ ಅನುಕೂಲ,
ಹೋರಿ ಅವ್ವಾರ
ಏನ್ ಮಾಡ್ತಿದ್ಯಾ ಒಳಗಡೆ?
ಬಚ್ಚಲ ತೊಳ್ಯಾತೀನ್ರಿ.
ನೀ ಬಟ್ಲ ತೊಳ್ದಿ ಸಾಕು, ಬಾಯಿಲಿ.
ಅವ್ವ ಬಂದೆ. ಏನ್ರಿ ಅದನ್ ಕೈ ಹಾಕಿ ಸುತ್ತ ಬಂದು ಅಂತ ಬಚ್ಚಲ ತೊಳೆಯತ್ತಿದ್ದಿ ಮಮ್ಮಿ.
ಏ
ಏನ್ ಮಮ್ಮಿ ಬಚ್ಚಲ ಅದು? ಒಳಗ ಆಕ್ಸಿಜನ್ ಇಲ್ಲ, ಬರೀ ಎಚ್ ಟು ಓನೇ ಇದೆ.
ಅಲ್ಲಿ ಆಕ್ಸಿಜನ್ ಇರಲ್ಲಪ್ಪ, ಬರೀ ಹೆಚ್ಚುದೋನೇ ಇರೋದು.
ಹ್ಞೂ ಮಮ್ಮಿ, ಗಪ್ಪು ಗಪ್ಪು ನಾರತ್ ಮಮ್ಮಿ.
ಬಚ್ಚಲ ಅಂದ್ಮೇಲೆ ಆರತ್ತೆ, ತೊಳಿಬೇಕು.
ದಿವಸ ಇದಾಗ ತೊಳಿತೀನ್ರಿ.
ಆ ಆ
ಪಿನಿಲ ಪಿನಿಲ
ಫಿನಾಯಿಲ್
ಹಾ ಅದೇ ಇಲ್ಲ. ಆಮೇಲೆ ಮೊನ್ನೆ ನೀವು ತಂದಿದ್ರಲ್ಲ ಗಬ್ಬು ಬಜಾರ್ನಾಗ,
ಬಿಗ್ ಬಜಾರ್.
ಹ್ಮ್ ಅದೇ ಡೊಮ್ಯಾಕ್ಸ್. ನಿಮ್ಮ ಮನೆಯಲ್ಲಿ ಡೊಮ್ಯಾಕ್ಸ್ ಇದೆಯೇ? ಅವನು ಇಡೀ ಕುಟುಂಬ ರಾತ್ರಿ ಒಂಬತ್ತು ಗಂಟೆ ಊಟಕ್ಕೆ ಕುಂತಿರ್ತೈತಿ. ಈ ಪಿಂಡ್ರಿ ಮಕ್ಕಳು ಪೈಖಾನಿ ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ತಾರ. ಅವ್ರೇನು ಊಟ ಮಾಡ್ಬೇಕಾ ನೋಡಿ ಬಾಕ್ ಬಾಕ್ ವಾಂತಿ ಹೊಡಿಬೇಕಾ, ಮತ್ತೆ ಕೀಟಾಣು ಅಂತ ಹಿಂಗ ಅಲ್ಲಾಡಿ ತೋರಿಸ್ತಾರ. ಮತ್ತ ಅದು ಚೌಳಿಕಾಯಿ ಪಲ್ಯ ಲೆಗ್
ನಾ ನೋಡ್ ಮತ್ತ ತಿನ್ನೋದ್ ಬಿಟ್ಟೆ ಬಾಳ ದಿನ.
ಹೌದ್ರಿ.
ಹೌದು.
ಚಪಾತಿ ಸಕ್ಕರೆ ತಿಂದ್ರಿ.
ನಿನ್ನ ಹೋಗು ಒಳಗಡೆ ಹೋಗಿ ಒಂದ್ ಸೀರೆ ತಗೋ.
ಸೀರೆ ಸಿಲಿಗಳು ಸಂಗೀತದ ಹಾಡಿದೆ, ಸಿಲೆಗಳು ಸಂಗೀತದ ಹಾಡಿದೆ, ಬೇರೂರಂಗಿಗೆ ಕೇಶವನೆದುರಿಗೆ ಹರದಿನ
ಅಯ್ಯ, ಹಂಗ ಯಾಕೆ ಮಾಡ್ತಿ?
ಸಲ್ಮಾನ್ ಖಾನ್ ಮೈಯಾಗ ಬಂದಿದ್ದ. ಮಮ್ಮಿ ಇದು ಸೀರೆ ಮಮ್ಮಿ.
ನಿನ್ಗೆ ಹೆಂಗ್ ಕಾಣಿಸುತ್ತದು?
ಅಯ್ಯೋ ಮಚ್ಚರ್ದಾನ ಇದ್ದಂಗೆ ಐತಲ್ರಿ ಇದು. ಇದು ನೋಟ್ರು ಅಷ್ಟ ಬಿಟ್ರು ಅಷ್ಟ. ಮತ್ತೆ ಮತ್ತೆ
ಹಾ, ಹಂಗ ಮಾಡ್ಬಾರ್ದು, ಕೆಳಗೆ ಹಾಕಿ ಕಚ್ಚ ಪಚ್ಚ ತೊಳೆದು ಬಿಡು.
ಹಾ ಕಾಚಾ ಪಚ್ಚ. ಮತ್ತೆ ಈ ಈ ಈ ಸೀರೆ ನಿಮಗ್ ನಾನ ಉಡಿಸ್ಲಿ.
ಬಾಯ್.
ಕಡಿತಾರೋ ನನ್ನ ಕಡಿತಾರೋ, ನೀ ಮೂಲ್ಯಾಗ ಹಾಕಿ ಒದಿದಿ ಚೂಟಿತಿ
ಇಲ್ಲ ಬಾ, ಬಾರೋ. ನೀ ಬರ್ಲಿಲ್ಲ ಒಮ್ಮೆಲೆ ಎಷ್ಟು ಮಾಡ್ತೀನಿ. ಏನಂದೆ?
ಸೀರೆ ನಾನು ಉಡಿಸ್ತೀನಿ. ನಿಮ್ದು ಸರಿಗೆ ಹಿಂಗ್ ಬರುತ್ತಾ?
ಹ್ಮ್, ಮತ್ತೆ
ಹಾ ಹಿಂಗ್ ಬರುತ್ತೆ. ನಮ್ದು ಹಂಗ್ ಬರಲ್ಲ, ಅದು ಅವೇ ತರ ಹಿಂಗ್ ಹಿಂಗ್ ಬಂದು ಹಿಂಗ್ ಬರುತ್ತೆ. ಹಾ ರಾಜಸ್ಥಾನಿ ಸ್ಟೈಲ್ ಅಂತಾರೆ ಇದು.
ಅವೇ ತರ ನನಗೆ ರಾಜಸ್ಥಾನಿ ಸ್ಟೈಲ್ ಬೇಡ. ನೀನು ಸೀರೆ ಉಡಿಸ್. ನಾ ಇನ್ನು ಮುಟ್ಟೆ ಇಲ್ಲಲ್ಲ.
ಯಾರೇನ್ರಿ ನನ್ಗೆ ಯಾರು ಹೆಂಗಸರು ಮುಟ್ಟಬಾರ್ದು ಅಂತ ಮಾಡಿಸ್ಬಿಟ್ಟಾರ್ರಿ. ಯಾರು ಹೆಂಗಸರು ಮುಟ್ಟಕ್ ಬಂದ್ರೆ ಲಾಭ ಲಾಭ ಹೊಯ್ಕೊಳಕತ್ ಬಿಡ್ತೀನಿ.
ಹೆಂಗಸ್ರು ಅನ್ಕೋಬೇಡ, ಹೆಣ್ಣು ಹುಡುಗಿ ಅನ್ಕೋ.
ಹ್ಞೂ
ಒಮ್ಮೆಲೆ ಪುಟದ ಮ್ಯಾಲ ಹೋದಿ ಆ ಕಡೆ.
ಹ್ಞೂ ಹಂಗ ಆಕೈತ್ರಿ ಅದು.
ಅಯ್ಯ, ನೀನ್ ಸೀರೆ ಉಡಿಸ್ತೀಯ ನೋಡನ್ಕೂಲ, ನೀನ್ ಸೀರೆ ಉಡ್ಸಕ್ಕಲ್ಲ. ಇನ್ನು ಮುಂದೆ
ನಾನ್ ಸೀರೆ ಉಡಿಸೋ ಕಾಲ ಇನ್ನು ಮುಂದಿದೆ ಅಂದ್ರ ಮುಂದಿನ ಚಾನ್ಸ್ ನಂದ ದೇವ್ರ ನನ್ ಹೋಗಲ್ಲಪ್ಪ ನಿನ್ನ ಹೋಯ್ತಾನಂತಿದ್ದ. ಏನದಲ್ರಿ ಹೆಣ್ಮಗಳು, ಬೇರೆ ಯಾರಿಗಾದ್ರ ಅವರ ನಾನು ನಿಮ್ಗೆ ಸೀರೆ ಉಡಿಸ್ತೀನಿ ಅಂತಂದ್ರೆ ಕಾಲಾಗಿನ ಚಪ್ಪಲ್ ತೊಗೊಂಡು ಮಾರಿ ಕೆತ್ತ ಹೊಡೆದೋಕಿದ್ಲು. ಏಕೆ ನೋಡ್ರಿ ಸ್ವಲ್ಪಕ್ಕ ನೀನ್ ಸೀರೆ ಉಡಿಸ್ತಾವ, ನೀನ್ ಸೀರೆ ಉಡ್ಸೋ ಕಾಲ ಮುಂದಿದೆ ಅಂತ. ಮುಂದೂ ಬೇಡ ಹಿಂದೂ ಬೇಡ ಇವು ನನಗ ಅಂತ ಹೆಣ್ಮಗ್ಳ್ರಿ. ಇಂಥ ಹೆಣ್ಮಗಳು ಕಂಡ ಹಾಡಿರ್ಬೇಕ್ರಿ ನಮ್ಮ ವರವಿ ಮಾನಪ್ಪ ಹೆಸರು. ಗಡಿಗೆ ಜ್ವಾಕೆ ತಂಗಿ ನಿನ್ನ ಗಡಗಿ ಜ್ವಾಕೆ ತಂಗಿ, ಗಡಿಗೆ ಜ್ವಾಕೆ ತಂಗಿ ನಿನ್ನ ಗಡಿಗೆ ಜ್ವಾಕೆ ತಂಗಿ, ಗಡಿಗೆ ಜ್ವಾಕೆ ತಂಗಿ ನಿನ್ನ ಗಡಿಗೆ ಜ್ವಾಕೆ ತಂಗಿ, ಹುಮ್ಮಸದಿದ್ದ ಕೊಂಡಿ ಬ್ರಹ್ಮಾದಯನವ ತಿಂಡಿ, ಮುಂದ ಗೋರೆ ಮುಂಡಿ ಇದರ ಸುತ ಎಣ್ಣಿ ಕಡ್ಡಿ, ಗಡಿಗೆ ಜ್ವಾಕೆ ತಂಗಿ ನಿನ್ನ ಗಡಿಗೆ ಜ್ವಾಕೆ ತಂಗಿ. ಓ ಬಲ್ಲವರು ಕೇಳಲಿಲ್ಲ ಗಡಿಗೆ ಬಾರಿಸಿ ನೋಡಲಿಲ್ಲ, ಬಲ್ಲವರು ಕೇಳಲಿಲ್ಲ ಗಡಿಗೆ ಬಾರಿಸಿ ನೋಡಲಿಲ್ಲ. ಓ ನಮ ಶಿವಾರ ನಿಂದು, ಓ ನಮ ಶಿವಾರ ನಿಂದು, ತಳ ಸತ್ತ ಗಡಿಗೆ ಗಡಿಗೆ ಸ್ವಾಗತ ನಿನ್ನ ಗಡಿಗೆ ಸ್ವಾಗತ. ಓ
ಹಾ, ಸಾಕು ಸಾಕು ಬಿಡ.
ಹೋರಿ.
ಹಿಂಗ್ಯಾಕ್ ಮಾಡ್ತಿ?
ಅದು ನೀವು ನಿನ್ನೆ ಶನಿವಾರ ಹನುಮಪ್ಪನ ಗುಡಿಗೆ ಹೋಗ್ಲಿಲ್ಲ ಅಂದ್ರಲ್ಲ, ನೀವ್ಯಾಕೆ ಹನುಮಪ್ಪನ ಹತ್ರ ಹೋಗ್ಬೇಕು? ಹನುಮಪ್ಪನ ನಿಮ್ಮ ಹತ್ರ ಕರ್ಸುಮಂತ. ಹ್ಮ್
ಆ ಏನ
ಕಾಲ್ ಬಾತಾವ್ ನೋಡ್ರಿ ಅಂದೆ.
ಏನ್ ನಿನ್ನ ಆಕಾರ?
ಅದು ಗೋಧಿ ಹಿಟ್ಟು ಯಾಕೆ ಗಿರಣೆ ಬೀಸುವ ಮಂದಿರ ಮಮ್ಮಿ?
ಯಾಕೆ
ಎಷ್ಟು ನುಣ್ಣಗೆ ಬೀಸ್ಬಿಟ್ಟವನೇ, ಜಿಗಿ ಜಿಗಿನೇ ಆಗಲ್ಲ ಈಗ ಅದು.
ಪಾಪ? ಅದು ಗೋಧಿ ಹಿಟ್ಟ,
ಮತ್ತೇನೇ ಆಯ್ತು
ಅದು ಪೌಡ್ರು.
ಪೌಡ್ರ? ಅದಕ್ಕೆ ನನಗೆ ಘಮ ಘಮ ಅಂತದೆ. ಬಗ್ಗೆ ನೋಡಕ್ ಹೋದ್ರೆ ಸಿಡ್ದು ಬಿಡ್ತು.
ಅದೇ ಸಿಡಿದು ಬಿಡ್ತಲ್ಲ ಪಾಪ.
ಹ್ಞೂ, ಎಲ್ಲ ಕಡೆ ಹೋಗ್ಬಿಡ್ತು.
ನೀ ಏನು ಮಾಡ್ಲೇ ಇಲ್ಲ.
ಚುಮ್ಮಕ್ಕ ನಿಂತಿದ್ನ.
ಕೇಳಿಲಿ, ನಾನು ಪಿಕ್ಚರ್ಗೆ ಹೋಗ್ತಾ ಇದ್ದೀನಿ.
ಹ್ಮ್ ಹೋರಿ.
ಅಪ್ಪವ್ರು ಬಂದು ಕೇಳಿದ್ರೆ ಅಮ್ಮವರು ಪಿಕ್ಚರ್ಗೆ ಹೋದ್ರು ಅಂತ ಹೇಳ್ಬಿಡು.
ಹ್ಮ್ ಹ್ಮ್ ಅವ್ರು ಬಂದ್ ಇದನ್ನ ಹೇಳಿ ಹೋಗ್ಬಿಡ್ರಿ.
ನಾನ್ ಹೇಳೋದಾಗಿದ್ರೆ ನಿನಗೆ ಎದಕ್ಕೆ ಕೇಳ್ತಿದ್ದೆ ನಾನು?
ನಾ ಹೇಳಕ್ ಹೋದ್ರೆ ಬೈತನ್ರಿ ಅವ, ಹೊಡಿತನ್ರಿ, ಒದಿತನ್ರಿ.
ಬೈಸ್ಕೋ, ಹೊಡಸ್ಕೋ, ಒದಸ್ಕೊಳ್ಳೋ.
ಮಮ್ಮಿ ಮೂರು ನಾನ ಮಾಡಿಸ್ಕೊಂಡ್ರಿ, ನೀವೇನ್ ಮಾಡಿಸ್ಕೊಂಡ್ರಿ ಮಮ್ಮಿ?
ಆ
ಇಲ್ಲ ಹೇಳ್ತೀನಿ.
ಹೇಳ್ಬೇಕಷ್ಟೇ, ಉಪಾಧ್ಯಾಪಿ ಮಾಡ್ದೋ.
ಹ್ಞೂ ನೋಡಿ. ಹ್ಞೂ ವಾ ಇರು ಅಡ್ಡ ಅದ ನಾನು. ಐ ಅಪ್ಪಾಜಿ ಬಂತು, ಅಪ್ಪಾಜಿ ಬಂತು, ವಾಷಿಂಗ್ ಪೌಡರ್ ನಿರ್ಮಾ, ಇದು ಯಾರು ಮಾಡಿದ ಕರ್ಮ, ನೀ ಮಾಡಿದ ಕರ್ಮ, ಅನುಭವಿಸೋ ಭರ್ಮ. ಪಪ್ಪ ಈ ಫ್ರಾಕ್ ಅಗಲನೇ ಆಗ್ತಾ ಇಲ್ಲ.
ಸುಮ್ಮನೆ ಕುತ್ಕೋಲೆ.
ನನಗ ಬೈ ನೀ.
ಹಾ ಜಯ, ಎಲ್ಲಿಗೆ ಹೊರಟಿದ್ಯಾ?
ಪಿಕ್ಚರ್ ಹೋಗ್ತಾ ಇದ್ದೀನಿ ರೀ.
ದಿನಾಲು ಪಿಕ್ಚರ್ಗೆ ಹೋಗೋದೆ?
ಯಾಕೆ ಮನೇಲಿ ಕೂತು ಕೂತು ಬೋರಾದ ನನ್ಗೆ ಮನೋರಂಜನೆ ಬೇಡವಾ?
ಮನೋರಂಜನೆ ಪ್ರತಿಯೊಬ್ಬರಿಗೂ ಬೇಕು. ಗಂಡನ ಜೊತೆ ಕೂಡಿ ಸಿನಿಮಾ ನಾಟಕಗಳನ್ನು ನೋಡ್ಲ ಹೋದ್ರೆ ಹೆಣ್ಣಾದ ನಿನಗೆಷ್ಟು ಮರ್ಯಾದೆನೋ ನಿನ್ನ ಗಂಡನಾದ ನನಗೂ ಅಷ್ಟೇ ಮರ್ಯಾದೆ. ಅದನ್ನ ಬಿಟ್ಟು ಈ ರೀತಿ ಸೀರೆ ಉಟ್ಕೊಂಡು, ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡು, ಈ ರೀತಿ ಹೇರ್ಸ್ ಬಿಟ್ಕೊಂಡು ಬೀದಿಯಲ್ಲಿ ನೀನು ಹೊರಟ್ರೆ ಬೀದಿಯಲ್ಲಿ ನಿಂತ ಬೀದಿಕಾರ ನಿನ್ನನ್ನು ಏನಂತ ಕರಿತಾನೆ ಗೊತ್ತಾ? ನೋಡು, ಯಾವುದೋ ಒಂದು ಹೊಸ ಹಕ್ಕಿ ಹೋಗ್ತಾ ಇದೆ ಅಂತ ಸಿಳ್ಳೆ ಹೊಡೆದು ಕೈ ಮಾಡಿ ಕರಿತಾನೆ. ಅದನ್ನ ಬಿಟ್ಟು ಮರ್ಯಾದಸ್ಥನ ಮನೆತನದಲ್ಲಿ ಹುಟ್ಟಿದ ನೀನು ಮರ್ಯಾದೆಯಿಂದ ಬಾಳುವುದನ್ನ ಕಲಿ.
ರೀ, ಸಮಾಜ ಮಾತಾಡುತ್ತೆ ಅಂತ ನಾನ್ ಬದುಕೋ ರೀತಿನ ಬದಲಾಯಿಸ್ಕೋತೀರಾ? ನೋಡಿ, ನಾನು ಪಿಕ್ಚರ್ ಹೋಗ್ಬೇಕು, ಟೈಮ್ ಆಯ್ತು, ದಯವಿಟ್ಟು ದಾರಿ ಬಿಡಿ.
ಬೇಡ, ಒಳಗಡೆ ಹೋಗು.
ಇಲ್ಲ ನಾ ಹೋಗ್ತೀನಿ, ಇಲ್ಲ ನಾ ಹೋಗ್ತೀನಿ, ನಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ.
ಬೇಡ, ನನ್ನ ಮಾತು ಕೇಳು, ಒಳಗಡೆ ಹೋಗು. ಬೇಡ ಜಯ.
ಏನಿದು ಇಬ್ರು ಏಕ ಕಾಲಕ್ಕೆ ಮಾಡಿದ್ರೆ ಮಿಮಿಕ್ರಿ ಹೆಂಗ್ ಮಾಡ್ಬೇಕು ನಾವು? ಒಬ್ರಾದ್ಮ್ಯಾಗ ಒಬ್ರು ಮಾತಾಡ್ರಿ. ಏನ್ರಿ ನಮ್ಮನೆ ಕಚ್ಚಾಡ್ತೀರ? ಗಂಡ ಏನ್ರಿ ಏನು? ಈ ನಮ್ಮನೆ ಕಚ್ಚಾಡಿದ್ರೆ ಮಕ್ಳು ಹುಟ್ಟಂದ್ರೆ ಹೆಂಗ್ ಹುಡ್ತಾವ ಮಂಗ್ಯನ ಮಕ್ಳು?
ಯಾರಿಗ್ ಬೇಕು ಹೋಗ್.
ಹುಟ್ಟು ಇದ್ರು ರಿವರ್ಸ್ ಗೇರ್ ಹಾಕೊಂಡು ವಾಪಸ್ ಹೋಗ್ತಾವ. ಇಂಥ ತಲೆಬೆನ್ ಮನಿನ ಅಂತಂದು ಏನ್ ನಿಮ್ ಜಗಳ? ಈ ಮನಿ ಹಿರಿಯ ಕುಂತಿನ ಇಲ್ಲಿ ನನಗ್ ಏ ಅವನು ಇದು ಕುರ್ಚಿ ನನ್ ಮ್ಯಾಗ ಕುಂತೈತಿ. ಏನ್ ನಿಮ್ ಸಮಸ್ಯೆ? ರುಕೋ ಸರ, ಸಬರ್ ಕರೋ, ಪುರ್ಸತ್ತು ನೈ ಕ್ಯಾತಿದೆ. ಏನು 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 ಬೇಕು ನಿಂಗೆ? ಏನು ಏನು ಬೇಕು
ಅವಳು ಸಿನಿಮಾಗ ಹೋಗ್ತಾ ಇದ್ದಾಳ, ಬೇಡ ಅಂತ ಹೇಳ್ತಾ ಇದ್ದೀನಿ ಅವಳಿಗೆ.
ನಂಗೆ ಹೇಳು. ಚೂ ಅನ್ನಿ ಚು ಚು ಕರಿ ಕರಿ ನಾಯಿ ಮಾಡಿದೆ ನೀ ಎತ್ತಿನ ನಾಯಿ ಬಾಬಾ ನಾ ನೋಡಿ ಹೆಂಗ್ ಕೆಣಕ್ತೀನಿ ಏನ್ರಿ?
ಹಾ ಸರಿ ಹೋಗು.
ಏನು ಏನು
ಏನು ಆ ಗಂಡ ಅಂದ್ರೆ ಏನ್ ಕಿಮ್ಮತ್ತಿಲ್ವಾ ನಿಮ್ಗೆ? ಅವ್ನ ಏನಂತ ತಿಳ್ಕೊಂಡ್ರಿ? ಅವನಿಗೆ ನರಗುಂದ ಬಸ್ ಸ್ಟ್ಯಾಂಡ್ ಅಲಿಪಾಕ್ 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 ಅಲಿ ಅಲಿಪಾಕ್ ಮಾರೋಣ ಮಾಡ್ರಿ ನೀವು?
ಏ ಇಲ್ಲ,
ನೀ ಮಾರಿ ಏನು ಮಾನಸಿಕ ಹಾಕಿ ಹ್ಮ್ ಉದಾಹರಣೆ ಕೊಡ್ಬೇಕಾಗತ್ತ.
ಕೊಡು ಕೊಡು, ಗಿಂತ ದುಡ್ಡು ಕೊಡು.
ಬಗೆಹರ್ಸಕತ್ತೀನಿ ನಾನು. ಹಾ ಅವನಿಗೇನ್ ಕಾಯಿಪಲ್ಯ ಬಜಾರ್ನ ಕೊತ್ತಿಂಬೀರಿ ಮಾರವಂತ ಮಾಡ್ರಿ ಏನು?
ಏ ಇಲ್ಲ,
ಮಾರಿ ಏನಿ ಮಾನಸಿಕ ಎದಕ್ಕೆ ಹಾಕಿ ಉದಾಹರಣೆ ಕೊಡ್ಬೇಕಾಗತ್ ನಾ.
ಕೊಡು.
ಏನೀಗ ಪಿಕ್ಚರ್ಗೆ ಹೋಗೋರ್ ನೀವು?
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ಹೋಗ್ತೀರಿ ಹೋಗ್ತೀರಿ. ಸೌಂಡ ಕಡಿಮೆ ಆಗೋದು ಮರಿ. ಜಲ್ದಿ ಅವ್ರ ಟಿಕೆಟ್ ಬಂದಾಕವ, ಬಿಡಬೇಡ ಪಾಪ.
ಇಲ್ಲ,
ನೀವು ಜಲ್ದಿ ಅವ್ರ ಟಿಕೆಟ್ ಬಂದಾಕವ, ನೀ ಬಿಡಬೇಡ ಪಾಪ.
ಕೊಡೋದಿಲ್ಲ.
ಹೋರಿ ನೀವು ಹಿಡ್ಕೋರಿ
ಅಯ್ಯಯ್ಯ,
ಏ ಏನ್ ಡೋಲಕ್ ಆಗಿಲ್ಲ, ಆಕಿಗೂ ಹೇಳ್ತಿ ಹೋಗಂತೆ, ನಾನು ಬಿಡಬೇಡಂತೆ.
ಪಪ್ಪ. ನೀವೆರಡು ನನ್ನ ಕಣ್ಗಳಿದ್ದಾಗೆ.
ಹಾ
ಯಾ ಕಣ್ಣಿಗೆ ಕಣ್ಣು ಬಂದ್ರು ನನಗ ಕಣ್ಣು ಬರೋದಲ್ಲ.
ಏನಂದಿಲ್ಲ?
ನನಗ ತಿಳಿದಿಲ್ಲ, ನಿನಗೇನ್ ತಿಳಿಸಿ ಹೇಳಿ? ಏನ್ ಗುದ್ದಾಡೋರ? ಗುದ್ದಾಡ್ರೋ ಗುದ್ದಾಡ್ರಿ,
ಜಯ, ನನ್ ಮಾತು ಕೇಳು, ಫಿಲ್ಮ್ಗೆ ಹೋಗೋದ್ ಬೇಡ, ಒಳಗಡೆ ಹೋಗು.
ನೋಡ್ರಿ, ನಾನು ಪಿಕ್ಚರ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನಾನು ಹೋಗೇ ಹೋಗ್ತೀನಿ.
ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ, ಒಳಗಡೆ ಹೋಗು.
ನಿಮ್ಗೂ ಪಿಕ್ಚರ್ ನೋಡೋ ಆಸೆ ಇದ್ರೆ ನಿಮ್ಗೂ ಒಂದ್ ಟಿಕೆಟ್ ತೆಗಿಸ್ತೀನಿ. ಹಿಂದ್ಗಡೆ ಸೀಟಲ್ಲಿ ಬಂದು ಕುತ್ಕೊಂಡು ಪಿಕ್ಚರ್ ನೋಡ್ಬಿಟ್ಟು ಹೋಗಿ.
ಮಾತು ಕೇಳು, ಒಳಗಡೆ ಹೋಗು.
ಒಂದ್ ಸಲ ಮುಂದಿಟ್ಟ ಹೆಜ್ಜೆನ ಹಿಂದೆ ಇಡೋಳೆಲ್ಲ ಈ ಜಯ.
ಜಯ ಜಯ ಜಯ
ಹೋಗ್ರೆ.
ಜಯ ಹುಬ್ಳಿ ಮೀನಾಕ್ಷಿ ಟಾಕೀಸ್ಗೋ ಗಯಾ. ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ ಸಾಕಾಗಿ
ಏ ಏ ಏನು ಏನಿದೆ ಆಕಾರ?
ಮನುಷ್ಯಂತ ಜೀವನ ಹಿಂಗೆ ಇರ್ತೈತೆ ಅಂತ ಹೇಳಕ್ ಆಗಲ್ರಿ. ಎಲ್ಲಾ ಉದ್ಯೋಗ ಗೊತ್ತಿರ್ಬೇಕು ಮನುಷ್ಯಾಗ.
ಯಾವ ಉದ್ಯೋಗ ಇದು?
ಇದು ಬಸ್ ಚಾರ್ಜ್ ಕಡಿಮೆ ಬಿತ್ತು ಅಂತ ತಿಳ್ಕೊರಿ, ಬಸ್ ಸ್ಟ್ಯಾಂಡ್ ಚಾಲುನ.
ಚಲೋ ಉದ್ಯೋಗ ಕಲಿಸಿದವು.
ಈ ಉದ್ಯೋಗ ಮಾಡಿದ್ರೆ ಮತ್ತೆ ಕೇರಳ ಮುಡ್ತೀವಿ ನಾವು.
ಹಾ,
ಏನ್ರಿ
ಎಲ್ಲಿಗೆ ಹೋದ ನೋಡ್ಕೊಂಡ್ ಹೋಗು.
ಅವರ ಹಳೆ ಟಾಕೀಸ್ ಬಿಟ್ಟಾರ್ರಿ, ಅಲ್ಲಿ ರೀಲ್ ಭಾಳ ತುಂಡು ತುಂಡು ಹಾಕಿದ್ವು ಅಂತ. ನೀವು ಹೊಸ ಟಾಕೀಸ್ನ ಒಮ್ಮೆ ಶುರು ಮಾಡಿದ್ರೆ ಇಂಟ್ರಲ್ ಕೂಡ ಕೊಡಲ್ವಂತೆ.
ಹೋಗು, ಯಾವ ಟಾಕೀಸ್ಗಳ ಹೋಗಿ ಅವ್ರನ್ನ ಕಳ್ಕೊಂಡ್ ಹೋಗು.
ಅವ್ರು ಹೊರ ಕಳಿಸಿ ನಾ ಅದ ಟಾಕೀಸ್ ಟಿಕೆಟ್ನ ಪಿಕ್ಚರ್ ನೋಡಿ ಬರ್ತೀನಪ್ಪ. ಯಪ್ಪ ಹ್ಞೂ
ಏಯ್, ದುಡ್ಡು ಕೊಡ್ತೀನಿ, ನಾಳೆ ಪಿಕ್ಚರ್ಗೆ ಹೋಗು ಅಂತ ಹೇಳಿ ಕರ್ಕೊಂಡ್ ಹೋಗೋಣ.
ಯಪ್ಪ, ನಿನ್ ಜೊತೆ ನೋಡಿದ್ದು ನಾಗ ಮಂಡಲಲ್ಲ ಲಾಸ್ಟ್, ಮತ್ತೆ ಯಾವ ಮಂಡಲನ ನೋಡಿಲ್ಲ ನಾನು. ಇದೊಂದು ಅರ್ಧ ಪಿಕ್ಚರ್ ನೋಡಿ ಒಂದ್ ಒಂದ್ ಏಟ ನೋಡ್ತೀನಿ.
ಬೇಡ ನನ್ನ ಮಾತು ಹೇಳು, ಕರ್ಕೊಂಡ್ ಹೋಗು. ಬೇಡ ಹೋಗು.
ನಮ್ಮ ಶಾಣೆ ಓ ಮಾಡ್ಕೊಂಡು ಹೆಂಡ್ರನ್ನ ಎದುರು ಸುತ್ತ ಕಲೀರಿ ಮೊದ್ಲ.
ಏ ಹೋಗೋ.
ನಾವ್ ಎದುರ್ತೀವಿ ಅಂತೇಳಿ ಮೈ ಮ್ಯಾಗ ಯಾರ್ಯಾರು ಬರ್ತಾರ. ಬ್ಯಾಡ ಬ್ಯಾಡ ಅಂದ್ರೆ ಹೆಣ್ಮಗಳು ಮದುವೆ ಕರ್ಕೊಂಬಂದು ಯಾರು ಸುಖಕ್ಕ ಹೆಣ್ಣ ಇದು ರಾಕ್ಷಸ ಇದ್ದಂಗ ಐತಿ. ಈ ಹೆಣ್ಮಗಳ ಮಾತು ಕೇಳಿ ದೇವ್ರಂತ ದೊಡ್ಡಪ್ಪರ್ನ ದೊಡ್ಡವರ್ನ ಹಿಂದು ಮುಂದೆ ವಿಚಾರ ಮಾಡ್ಲಾರ್ದ ಮನೆಯಿಂದ ಹೊರಗೆ ಹಾಕಿದ್ರಿ. ಅವರು ಅಪ್ಪರು ಎಲ್ಲದರ ಯಾವ ಪರಿಸ್ಥಿತಿಯಾಗದಾರ ಸ್ವಲ್ಪ ಖಬರ್ ಐತೆ ನಿಮಗ? ಅವ್ರು ಹೋಗ್ಯಾರ ಹೋಗ್ಯಾರ ಮನಿ ಏನ್ರಿ ಇದು ಸುಡುಗಾಡು ಸುಡುಗಾಡ ಆಗೈತಿ. ರಾತ್ರಿ ನನಗಂತೂ ನಿದ್ದೆ ಹತ್ತಲ್ಲ, ನಿನಗೆ ಹೆಂಗ ಹತ್ತುತ್ತೆ? ದೇವ್ರಿಗೆ ಪ್ರೀತಿ. ನಿದ್ದೆ ಗುಳಿಗೆ ತಗೊಂತಾನೆ ಯಾರಿಗೆ ಗೊತ್ತು. ನಮ್ದೆಂತ ಕರ್ಮ ಮಾರಾಯ, ಇವ್ರೇನ್ ರೊಕ್ಕರಂತ ಕರ್ಕೊಂಬರಕ್ ನಾವ್ ಹೋಗ್ಬೇಕಂತ. ಇವ್ರು ಅವ್ರು ನಮ್ಮ ಏನ್ರಿ ಎಲ್ಲಿ ಸಿಕ್ಕೊಂಡಾರ ಅದ ಗೊತ್ತಾಗಲ್ದಾಯ್ತು. ಆಯ್ತಪ್ಪ, ನಾವು ಕರ್ಕೊಂಬರ್ತೀನಿ. ಪಿಕ್ಚರ್ ನೋಡೋ ಅವಸರದಾಗ ಉಂಡಿ ತಾಟ್ ಹಂಗೆ ಇಟ್ಟಾಳ, ಹೋಗು ತೊಳಿ ಹೋಗು.
ಏ ನಾನ್ ತಟ್ಟೆ ತೊಳಿಬೇಕಾ?
ಹಂಚ್ಕೋಬೇಕು ಪಾಪ, ಇಬ್ಬರಾಗಿ ಡ್ಯೂಟಿ ಹಂಚ್ಕೋಬೇಕಾಗ್ತದ. ನಾ ಸಿ I D ಹಾಕಿನಿಲ್ಲ, ಮುಸ್ರಿ ತಿಕ್ಕ ಹಾಕಿನಿ ಯಾವ್ದಾರಿ.
ಕರ್ಕೊಂಡ್ ಹೋಗೋಣ.
ಹಾ, ಆಮ್ಯಾಗ ಸಂಡೇ ಅಲ್ಲಿ ಇವತ್ತು ಚಿಕನ್ ಮಾಡಿದ್ರ ಆತು ಅಂತೇಳಿ ದೀಡ್ ಕೆಜಿ ಸ್ಕಿನ್ಲೆಸ್ ಚಿಕನ್ ತಂದು ಬಿರಿಯಾನಿ ಮಾಡಿದ್ದೆವು.
ಹಾ,
ಹಿಂದ್ ಮಂದಿ ಅದಾರ ಸಹಿತ ನೋಡ್ಲಿಲ್ಲ, ಸಾಡ್ರ ಬಾಡ್ರ ಬಡ್ದು ಹೋದ್ ನೋಡ್ರು.
ಅಲ್ಲಿ ನಮ್ಮಿಬ್ಬರ ಗತಿ ಏನ್?
ಹ್ಞೂ, ಏನು ಇಲ್ಲಿ ಕರ್ಮ. ಮತ್ತ ಅನ್ನ ಕೂಚ್ಬೇಕಲ್ಲ ನಾನ, ಅದಕ್ಕೆ ಅನ್ನ ಮಾಡಿದ್ರ ಅಂತೇಳಿ ಕುಕ್ಕರ್ನ ಒಲಿ ಇಟ್ಟಿನಿ.
ಕುಕ್ಕರ್ ಮ್ಯಾಗ ಒಲಿ ಇಟ್ಟಿಯ?
ಹಾ, ಹಿಂಗ್ ತಿಳಿಸಿ ಹೇಳ್ರಿ ನನಗ, ಮರ್ತು ಬಿಡ್ತೀನಿ ನಾ. ಇದು ಒಲಿ ಮ್ಯಾಗ ಕುಕ್ಕರ್ ಇಟ್ಟೀನಿ, ಆ ಕುಕ್ಕರ್ ಮೂರು ಸೀಟಿ ಹೊಡಿತೈತಿ.
ಹ್ಮ್,
ಮೂರು.
ಎರಡಲ್ಲ.
ನಿನಗೆ ಅನ್ನದ ಚಿಂತೆ ಅಂತಿಲ್ಲ, ಸೀಟಿ ಚಿಂತೆ ಅಂತೈತಲ್ಲ ನಿನಗ.
ನೀನ ಮೂರು ಹೊಡಿತಾವ ಅಂತ ಹೇಳ್ದೆ.
ಹಾ, ಹಿಂಗ್ ಗಣಿತದ ಪಕ್ಕ ಇರ್ಬೇಕು ಮನುಷ್ಯ. ಮೂರು ಸೀಟಿ ಹೊಡಸ್ಬೇಕು, ಮೂರು ಸೀಟಿ ಹೊಡ್ಕೊಂಡು ಇಳಿಸಿ ಬಿಡ್ಬೇಕು.
ಹ್ಮ್
ಮತ್ ನೀ ನಾಲ್ಕನೇದು ಹೊಡಿತೈತಂತ ಹಿಂಗ್ ನೋಡ್ಕೊಂಡ್ ಕುಂತಿ, ಅನ್ನ ಕುಕ್ಕರ್ನಾಗ ಇರಲ್ಲ, ಮ್ಯಾಗ ಪಿ ಒ ಪಿ ಸಿಕ್ಕೊಂಡಿರ್ತೈತಿ.
ಮತ್ತೇನೆ
ಮತ್ ಕಸಬರಿಗಿಲಿ ತೆಗಿಬೇಕಲ್ಲ.
ಅಯ್ಯೋ
ಇದು ಅನ್ನ ಮಾಡುವ ವಿಧಾನ. ಹೋಗೋ ಇವ್ನು ಅವ್ನ ಅನ್ನದ ಇದಾತಪ್ಪ. ನಿನ್ ಸಾರಿಂದ ಹೇಳಿದ್ರೆ ಒಂಬತ್ತು ಆಕೈತಿ. ಇವ್ರು ಯಾವ ಮನೆ ಮುಟ್ಟುದ್ ಮತ್ತ? ಒಂದ್ ಕೆಲಸ ಮಾಡ್ತೀನಿ, ಹತ್ತತ್ತು ರೂಪಾಯಿ ಪಾರ್ಸಲ್ ಸೇರ್ವ ತಗೊಂಬರ್ತೀನಿ.
ಹಾ
ನನಗೊಂದು ಬಾಂಗಡ ಮೀನು, ನಿನಗೊಂದು ಬಾಂಗಡ ಮೀನು.
ಏ ನಾನ್ ಮೀನ್ ತಿನ್ನೋದಿಲ್ಲಪ್ಪ, ಮುಳ್ಳಿರ್ತಾವದ್ರಾಗ.
ಯಾಕಪ್ಪ? ಚಪ್ಪಲ್ ಹಾಕೊಂಡ್ ತಿನ್ನು.
ನನ್ನ ಮುಂದೆ ಇಷ್ಟೊಂದು ಉದ್ದಾಟದಿಂದ ವರ್ತಿಸುವ ಹೆಣ್ಣಿನ ಹಿನ್ನೆಲೆ ಅದೆಷ್ಟು ಹೀನವಾಗಿರ್ಬೇಕು. ಇವಳಿಂದ ಇವತ್ತು ನನ್ನ ಮನೆ ಆಳಿಂದ ನಾನು ಮಾತಾಡ್ಸ್ಕೋಬೇಕಾಯ್ತು. ಇವಳ ಮಾತು ಕೇಳಿ ದೇವರಂತ ನಮ್ಮ ಅಣ್ಣ ಅಕ್ಕನ ದೂರ ಮಾಡ್ಕೊಂಡು ಪಾಪಿ ನಾನು. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ರು ಅನ್ಸುತ್ತೆ, माँ बाप को मन मंदिर में रख के प्यार करना, माँ बाप को मन मंदिर में रख के प्यार करना, इस तरह से लड़कियों को बूट पे रख के पॉलिश करना ಅಂತ.
ಪ್ರೀತಿ ಜಯಶ್ರೀಗಳಿಗೆ ನಿನಗೆ ಗಂಗಾಧರ ತಿಳಿಸುವುದೇನೆಂದರೆ ನನ್ನ ನಿನ್ನ ಪ್ರೀತಿಗೆ ತುಂಬ ಅಡಚಣೆ ಆಗ್ತಾ ಇದೆ. ಅದಕ್ಕೋಸ್ಕರ ಊರ ಹೊರಗಿನ ಬಯಲು ರಾಮೇಶ್ವರ ದೇವಸ್ಥಾನದ ಕಾಯ್ತಾ ಇರ್ತೀನಿ. N T S.
Gangadhar, Gangadhar, ಸ್ನೇಹಕ್ಕೆ ಸಿಡಿಲಾಗಿ ನಿಂತ್ಯ ಮಗನೇ, ನಿನ್ನ ವಿಚಾರಿಸ್ಕೋತೇನೆ.